ನಮಸ್ಕಾರ ವೀಕ್ಷಕರೇ, ಅಶ್ವಾಂಬರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸಮಾಜದಲ್ಲಿ ಎಲೆ ಮರೆ ಕಾಯಿ ಅಂತ ನಿರಂತರವಾಗಿ ಸೇವಾ ಕಾರ್ಯದಲ್ಲಿ ತೊಡಗಿರುವಂತಹ ವ್ಯಕ್ತಿಗಳು ಹಾಗೂ ಸಂಸ್ಥೆಗಳನ್ನ ಪರಿಚಯಿಸುವಂತಹ ಅಶ್ವವೇಗ ನ್ಯೂಸ್ನ ವಿಶೇಷ ಕಾರ್ಯಕ್ರಮ ಅಶ್ವಾಂಬರಕ್ಕೆ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಬೆಂಗಳೂರಿನ ಕೆಂಗೇರಿಯಲ್ಲಿರುವಂತಹ Belaku Foundation ಅಲ್ಲಿ ಇದ್ದೇವೆ. ಈ ಸಂಸ್ಥೆಯ ವಿಶೇಷ ಏನ್ ಗೊತ್ತಾ? ಇವರು ಕರ್ನಾಟಕದಾದ್ಯಂತ ಇರುವಂತಹ ಗುಡ್ಡಗಾಡು ಪ್ರದೇಶದ ಜನರ ಸೇವಾ ಕಾರ್ಯದಲ್ಲಿ ಕಳೆದ ಅನೇಕ ವರ್ಷಗಳಿಂದ ತೊಡಗಿಕೊಂಡಿದ್ದಾರೆ. ಹಾಗಾದ್ರೆ ಈ ಸಂಸ್ಥೆಯ ಕುರಿತಂತೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ತಾ ಹೋಗೋಣ. ವೀಕ್ಷಕರೇ, ಇವತ್ತು ನಮ್ಮೊಂದಿಗೆ Belaku Foundation ಸಂಸ್ಥೆಯ ಸಂಸ್ಥಾಪಕಿಯಾದ ಶ್ರೀಮತಿ ಪ್ರತಿಮಾ ಅವರಿದ್ದಾರೆ. ಬನ್ನಿ, ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ.
ನಮಸ್ತೆ ಸರ್.
ಪ್ರಾರಂಭದಲ್ಲಿ ನಿಮ್ಮನ್ನ ಭೇಟಿಯಾಗಿದ್ದು, ನಿಮ್ಮನ್ನು ಮಾತನಾಡಿಸ್ತಾ ಇರುವಂಥದ್ದೇ ನಮಗೆ ತುಂಬ ಖುಷಿ ವಿಚಾರ. ಯಾಕೆ ಅಂತಂದರೆ ಇವರ ಸಂಸ್ಥೆ ಪ್ರಾರಂಭ ಆಗಿ ಕೆಲವೇ ಕೆಲವು ವರ್ಷಗಳಲ್ಲಿ ಸಾಕಷ್ಟು ಸೇವಾ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಹೇಳಿ ಮೇಡಮ್, ನಿಮ್ಮ ಒಂದು ಕಿರು ಪರಿಚಯ ಮಾಡಿಕೊಡೋದಾದ್ರೆ.
ಖಂಡಿತ ಸರ್. ನಾನು ಮೂಲತಃ ಬೆಂಗಳೂರಿನವಳೆ. ನಾನು ಗ್ರ್ಯಾಜುಯೇಷನ್ ಆದಮೇಲೆ ನಾನು ಒಂದು ಕಾರ್ಪೊರೇಟ್ ಕಂಪ್ನಿಲಿ ಕೆಲಸ ಮಾಡೋಕ್ಕೆ ಶುರು ಮಾಡಿದೆ. ಸೊ ಸುಮಾರು 20 ವರ್ಷ ಬೇರೆ ಬೇರೆ ಸಂಸ್ಥೆಗಳಲ್ಲಿ HR ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದ್ದೀನಿ. ರೆಕ್ರೂಟ್ಮೆಂಟ್ ಇರ್ಬೋದು ಅಥವಾ ಕಂಪನಿ HR policies ಮಾಡೋದ್ರಿಂದ ಹಿಡಿದು ಆ ಥರ ಕಾರ್ಪೊರೇಟ್ ಲೈಫಲ್ಲೇ ನನ್ನನ್ನು ನಾನೇ ತುಂಬ ತೊಡಗಿಸ್ಕೊಂಡಿದ್ದೆ. ಆದರೆ ಮೊದಲಿಂದನೂ ನನಗೆ ಒಂದು ಓಕೆ, ನಾವು ಒಂದು ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಬೇಕು, ಇಲ್ಲಾಂದರೆ ನಾವು ಬರೀ ನಾವು ಕೆಲಸ ಆಗತ್ತೆ ಮತ್ತು ಅದಾದಮೇಲೆ ಭೂಮಿ ಬಿಟ್ಟು ಹೋಗ್ತೀವಿ. ಸೊ ನಾವು ಸೊಸೈಟಿಗೆ ಅಂತ ಏನು ಮಾಡೋಕ್ಕೆ ಸಮಯನೇ ಇರಲ್ಲ. ಯಾಕಂದರೆ ನಾವು ಅಷ್ಟು ಕಾರ್ಪೊರೇಟ್ ಲೈಫ್ ಇರ್ಬೋದು ಅಥವಾ ನಾವು ಬೇರೆ ಬೇರೆ ಕೆಲಸಗಳಲ್ಲಿ ಅಷ್ಟು ತೊಡಗಿಸ್ಕೊಂಡ್ಬಿಟ್ಟಿರ್ತೀವಿ. ಸೊ ಹಾಗಾಗಿ ಸುಮಾರು 20 ವರ್ಷ ಕೆಲಸ ಮಾಡುವಾಗಲೂ ನನ್ನ ತಲೇಲಿ ಇತ್ತು, ಏನಾದರೂ ಒಂದು ಮಾಡಬೇಕು ಅಂತ ಅನ್ನೋ ಒಂದು ತುಡಿತ ಇತ್ತು. ಅದಕ್ಕೆ ಒಂದು 5 ವರ್ಷದ ಮುಂಚೆ ನಾನೇನು ಮಾಡಿದೆ, I decided, ಆಯಿತು, ಕಾರ್ಪೊರೇಟ್ ಲೈಫ್ ಈಗ ಸಾಕು, ನನ್ಗೆ ಆಸೆ ಇದೆ ಮಾಡಬೇಕು ಅಂತ, ತುಂಬ ಲಾಂಗ್ ಟರ್ಮ್, ನಾನು ತುಂಬ ವರ್ಷಗಳಿಂದ ನಾನು ಪೆಂಡಿಂಗ್ ಇಟ್ಕೊಂಡಿದ್ದಂಥ ಕೆಲಸಗಳನ್ನ ಈಗ ಮಾಡೋ ಟೈಮ್ ಬಂದಿದೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನಾಗ ಕಾರ್ಪೊರೇಟ್ ಲೈಫ್ನ ಬಿಟ್ಟೆ. ಬಿಟ್ಟು ನನ್ನದೇ ಆದಂಥ ಒಂದು ಸಂಸ್ಥೆ ಸ್ಟಾರ್ಟ್ ಮಾಡಿದೆ. ಒಂದು ಫ್ರೀಲಾನ್ಸಿಂಗ್ ಇರ್ಬೋದು ಅಥವಾ ಕನ್ಸಲ್ಟಿಂಗ್ ಕೆಲಸನ ಶುರು ಮಾಡಿಕೊಂಡೆ. ಅದನ್ನು ಯಾಕೆ ಚೂಸ್ ಮಾಡಿದೆ ಅಂದರೆ, ಆಗ ನನ್ನದೇ ವರ್ಕ್ ಆದರೆ ನನಗೆ ಫ್ಲೆಕ್ಸಿಬಿಲಿಟಿ ಇರುತ್ತೆ, ಅಂದರೆ ನನ್ನದೇ ಸಮಯ ಇರುತ್ತೆ. ಆಗ ನಾನು ಬೇರೆ ಬೇರೆ ಈ ಸಮಾಜಮುಖಿ ಚಟುವಟಿಕೆಗಳನ್ನ ನಾನು ತೊಡಗಿಸ್ಕೊಳ್ಬೋದು ಅನ್ನೋ ಉದ್ದೇಶದಿಂದ Belaku Foundation ಅನ್ನೋ ಸಂಸ್ಥೆನ ಕೂಡ ಶುರು ಮಾಡಿದೆ 5 ವರ್ಷಕ್ಕೆ ಮುಂಚೆ. ಸೊ ಆಗ ಸ್ಟಾರ್ಟ್ ಮಾಡಿದಾಗ ನನಗೆ ಏನು ಮಾಡಬೇಕಂತ ಅನ್ನೋ ಐಡಿಯಾ ಇರಲಿಲ್ಲ.
ಓಕೆ
ಬಟ್ ಸ್ಟಾರ್ಟ್ ಮಾಡೋವಾಗ ಒಂದು ಥಾಟ್ ಪ್ರೋಸೆಸ್ ಬಂದು ಸ್ಟಾರ್ಟ್ ಮಾಡಿದೆ ಸರ್.
ಓಕೆ, ಏನಿದು ಬೆಳಕು? ನೀವು ಯಾರ ಜೀವನದಲ್ಲಿ ಬೆಳಕನ್ನು ತರಬೇಕು ಅನ್ನೋ ಕಾರಣಕ್ಕೋಸ್ಕರ Belaku Foundation ಪ್ರಾರಂಭ ಮಾಡಿದ್ರಿ?
ಸರ್, ನಮ್ಮ ಸುತ್ತಮುತ್ತನೇ ನಾವು ನೋಡಿದಾಗ ಬಹಳಷ್ಟು ಜನ ಒಂದು ಬೇಸಿಕ್ ನೆಸೆಸಿಟಿ ಕೂಡ ಇರೋದಿಲ್ಲ ಅವರಿಗೆ.
ಹೌದು,
ಈಗ ಅವರಿಗೆ ಒಂದು ಇರೋಕ್ಕೆ ಮನೆ ಆಗಲಿ ಅಥವಾ ಊಟ ಇರ್ಬೋದು, ಬಟ್ಟೆ ಇರ್ಬೋದು, ಅದು ಕೂಡ ಇರೋದೇ ಇಲ್ಲ. ಅಂಥ ಜನ ಭಾಳಷ್ಟು, ಲಕ್ಷಾಂತರ ಜನ ನಮ್ಮ ಸುತ್ತನೇ ಇದ್ದಾರೆ. ಸೊ ಅಂಥವ್ರನ್ನ ಐಡೆಂಟಿಫೈ ಮಾಡಿ ಅವ್ರ ಜೀವನದಲ್ಲಿ ಒಂದು ಸಣ್ಣ ಬೆಳಕು ಮೂಡ್ಸೋಕ್ಕೆ ಆಯಿತು ಅಂದರೆ ನಮ್ಮ ಸಂಸ್ಥೆ ಅದೊಂದು ಸಾರ್ಥಕ ಬದುಕು ಅಂತ ನನಗನ್ನಿಸ್ತು. ಹಾಗಾಗಿ Belaku Foundation ಅನ್ನೋ ಸಂಸ್ಥೆನ ಹುಟ್ಟಾಕ್ಲಿಕ್ಕಾಯ್ತು ಸರ್.
ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಬೇಕು ಅಂತಂದರೆ ಅದ್ರ ಹಿಂದೆ ಸಾಕಷ್ಟು ಆಲೋಚನೆಗಳಿರುತ್ತೆ, ಸಾಕಷ್ಟು ಪ್ರಯತ್ನಗಳಿರುತ್ತೆ. ಇದ್ರ ಬಗ್ಗೆ ಹೇಳೋದಾದರೆ ನಿಮ್ಮ ಸಂಸ್ಥೆ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾವ್ಯಾವ ರೀತಿ ಚಾಲೆಂಜಸ್ಗಳನ್ನು ಫೇಸ್ ಮಾಡಿದ್ರಿ ನೀವು, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಖಂಡಿತ ಸರ್. ಇದು ಯಾವ ಥರ ಅಂದರೆ, ಇದೊಂದು ಕಂಪನಿ ಅಲ್ಲ, ಅಂದರೆ ನಮಗೆ ಹಣ ಜನ್ರೇಟ್ ಆಗುವಂಥ ಸಂಸ್ಥೆ ಅಲ್ಲ ಇದು. ಇದು ಹಣ ನಾವು ಖರ್ಚು ಮಾಡೋಕ್ಕೆ ರೆಡಿ ಇರಬೇಕು. ಅಂದರೆ ಒಬ್ರಿಗೆ ಯಾರಿಗಾರ ಹೆಲ್ಪ್ ಮಾಡಬೇಕಂದ್ರೆ ನಮಗೆ ಮೇಯ್ನ್ ಅದಕ್ಕೆ ಬೇಕಾಗಿರುವಂಥದ್ದೇ ಹಣ.
ಹೌದು,
ಸೊ ಹಾಗಾಗಿ ನನಗೆ ಇನಿಷಿಯಲ್ ಡೇಸಲ್ಲಿ ನನಗೆ ಅದೊಂದು ಥಾಟ್ ಇತ್ತು, ನನಗೆ ಮಾಡ್ಲಿಕ್ಕೆ ಆಗುತ್ತಾ, ಫಂಡ್ಸ್ ಹೆಂಗೆ ಜನ್ರೇಟ್ ಮಾಡ್ಬೋದು, ಮತ್ತು ನನಗೆ ಈಗ ಕೆಲಸ ಮಾಡೋಕ್ಕೆ ನಾವು ನಿಂತರೆ ಭಾಳಷ್ಟು ಕೆಲಸಗಳು ಬರುತ್ತೆ, ಅಂದರೆ ತುಂಬ ಅವಶ್ಯಕತೆ ಜಾಸ್ತಿ ಇದೆ, ಅದಕ್ಕೆ ನಾವು ಪೂರೈಕೆ ಮಾಡಲಿಕ್ಕಾಗುತ್ತಾ ಬರೋಷ್ಟಕ್ಕೆ ಅನ್ನೋದೊಂದು ತಲೆಯಲ್ಲಿ ನನಗೊಂದು ಥಾಟ್ ಇತ್ತು. ಬಟ್ I decided like, ಇಲ್ಲ, ಶುರು ಮಾಡೋಣ. ನಾವು ಶುರುನೇ ಮಾಡದೆ ಮುಂದೆ ಚಾಲೆಂಜಸ್ ಬರುತ್ತೆ ಅಂತ ಸುಮ್ಮನೆ ಹಾಗೆ ಇದ್ದರೆ ನಾವು ಏನೂ ಮಾಡಲಿಕ್ಕೆ ಆಗಲ್ಲ. ಸೊ ಹೆಜ್ಜೆ ಮುಂದೆ ಇಡೋಣ, ನೋಡೋಣ, ದೇವರಿದ್ದಾನೆ, ಹೇಗೆ ಮಾಡಿಸ್ತಾನೋ ನೋಡೋಣ ಅಂತ ಹೇಳಿ ಧೈರ್ಯ ಮಾಡಿ ಸ್ಟಾರ್ಟ್ ಮಾಡಿದೆ. ಸೊ ತುಂಬ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಅಲ್ಲದೇ ಇದ್ದರೂ ಭಾಳಷ್ಟು ಜನರ ಜೀವನನ ಟಚ್ ಮಾಡೋಕ್ಕೆ ಸಾಧ್ಯ ಆಗಿದೆ ಬೆಳಕು ಫೌಂಡೇಶನಿಂದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಒಂದು ಮಾತು ಹೇಳ್ತಾರಲ್ಲ, ಸ್ವಂತಕ್ಕೆ ಸ್ವಲ್ಪ ಸಮಾಜಕ್ಕೆ ಸರ್ವಸ್ವ ಅಂತೇಳಿ. ಹಾಗೆ ಈ ಕಾರ್ಯಕ್ಕೆ ನಿಮಗೆ ಪ್ರೇರಣೆ ಯಾರು ಅಂತ?
ಸರ್, ವಿವೇಕಾನಂದರು.
ಓಹ್,
ಸ್ವಾಮಿ ವಿವೇಕಾನಂದರು ನನಗೆ ಭಾಳ, ನಾನು ತುಂಬ ಚಿಕ್ಕ ವಯಸ್ಸಿಂದ ಅವರನ್ನು ಒಬ್ಬರು ತುಂಬ ಒಂದು ದೊಡ್ಡ ರೋಲ್ ಮಾಡೆಲ್ ಅವ್ರು ನನ್ನ ಜೀವನಕ್ಕೆ. ಸೊ ಪರ್ಸ್ನಲ್ ಆಗಿ ಹಾಗಾಗಿ ಅವ್ರನ್ನ ಭಾಳ ನಂಬಿದ್ದೆ. ಬಟ್ ಅದು ಹೇಗೆ ಚಾನಲೈಸ್ ಮಾಡಬೇಕಂತ ಗೊತ್ತಿರಲಿಲ್ಲ. ಮೇ ಬಿ ಅವ್ರಿಗೆ ಅನಿಸ್ತು ಅನ್ಸುತ್ತೆ. ಸೊ ಹಾಗಾಗಿ ಅವರು ಮಾರ್ಗದರ್ಶನ ನನಗೆ ತೋರಿಸಿದ್ರು, ಈ ದಾರಿಲಿ ನಡಿ ಅಂತ ಅವರೇ ಪ್ರೇರಣೆ ಕೊಟ್ಟರು ಅಂತ ಅನ್ಸುತ್ತೆ. ಸೊ ಹಾಗಾಗಿ ನಾನು ಈ ದಾರಿನ ಚೂಸ್ ಮಾಡಿದ್ದೀನಿ ಅನ್ಸುತ್ತೆ ಸರ್.
ನಿಜಕ್ಕೂ ಸ್ವಾಮಿ ವಿವೇಕಾನಂದರ ಅನೇಕ ಮಾತುಗಳಲ್ಲಿ ನಾವು ಕೇಳ್ತೇವೆ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ನಮ್ಮ ಸೇವೆ ತಲುಪಬೇಕಂತೆ.
ಹೌದು, ಆಬ್ಸಲ್ಯೂಟ್ಲಿ,
ಈ ದರಿದ್ರ ನಾರಾಯಣರ ಸೇವೆಯನ್ನು ಮಾಡಬೇಕು ಅಂತ ಹೇಳಿ ಸ್ವಾಮಿ ವಿವೇಕಾನಂದರು ಅನೇಕ ಬಾರಿ ಹೇಳ್ತಾರೆ. ಹಾಗಾಗಿ ನಿಮಗೆ ಈ ಸೇವಾ ಕಾರ್ಯದಲ್ಲಿ ನಿಮ್ಮ ಯಜಮಾನರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರಿ, ಅವ್ರ ಬಗ್ಗೆ ಹೇಳೋದಾದ್ರೆ?
ಖಂಡಿತ ಸರ್. ನಮ್ಮ ಹಸ್ಬೆಂಡ್ ನವೀನ್ ಅಂತ, ಅವರು ಬೇಸಿಕಲಿ ಆಡಿಟರ್ ಅವರು. ಈಗ ಮನೆಯಲ್ಲಿ ನಾನು ಇಷ್ಟು ಕೆಲಸ ಮಾಡಲಿಕ್ಕೆ ಅವರು ಸಪೋರ್ಟ್ ಇಲ್ಲ ಅಂದರೆ ಮಾಡಲಿಕ್ಕೆ ಆಗಲ್ಲ ಸರ್.
ಹೌದು.
ಈಗ ಒಂದು ಕಾರ್ಪೊರೇಟಲ್ಲೂ ವರ್ಕ್ ಮಾಡ್ತಾಯಿದ್ದೆ, ಮತ್ತು ಮನೆಯಲ್ಲೂ ಮನೆ ಜವಾಬ್ದಾರಿ ಕೂಡ ನೋಡ್ಕೊಳ್ಳೋದು, ಮಗನ ನೋಡ್ಕೊಳ್ಳೋದು, ಅದೆಲ್ಲದಕ್ಕೂ ಕೂಡ ಈಗ ಅದನ್ನೂ ತೂಗಿಸ್ಕೊಂಡು ನಾನು ಹೊರಗೆ ಈ ಸಾಮಾಜಿಕ ಚಟುವಟಿಕೆಗಳಲ್ಲೂ ಭಾಗವಹಿಸ್ತೀನಿ ಅಂದರೆ ಅವರ ಸಂಪೂರ್ಣ ಬೆಂಬಲ ಇದೆ. ಸೊ ಹಾಗಾಗಿ ನಾನು ಈ ಥರ ಹೊರಗಡೆ ಹೋಗಿ ಈ ಥರ ಅವಶ್ಯಕತೆ ಇರುವಂಥ ಜನಗಳ ಮಧ್ಯೆ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗ್ತಾ ಇದೆ.
ನಿಮ್ಮ ಬೆಳಕು ಸಂಸ್ಥೆಯ ಕಾರ್ಯಕ್ರಮಗಳ ಬಗ್ಗೆ ಹೇಳೋದಾದ್ರೆ?
ಸರ್, ನಾವು ಬೆಳಕು ಸಂಸ್ಥೆಯಿಂದ ನಾವು ಆದಷ್ಟು ಈ ಗುಡ್ಡಗಾಡು ಪ್ರದೇಶದಲ್ಲಿರುವಂಥ ಜನಗಳು, ಅವರು ಅಲೆಮಾರಿಗಳಿರ್ಬೋದು, ಜೇನು ಕುರುಬರು, ಇವ್ರನ್ನೆಲ್ಲ ಟ್ರೈಬಲ್ ಅಂತ ಕರೀತಾರೆ, ಸ್ಕೆಡ್ಯೂಲ್ಡ್ ಟ್ರೈಬಲ್ಸ್ ಅಂತ.
ಹೌದು. ಹ್ಮ್.
ಇವರು ಅವರು ತುಂಬ ವಿದ್ಯಾಭ್ಯಾಸದಲ್ಲೂ ಭಾಳ ಹಿಂದೆ ಉಳಿದಂಥ ಜನ, ಆರ್ಥಿಕವಾಗಿ ಕೂಡ ಭಾಳ ಹಿಂದುಳಿದಿರುವಂಥ ಜನ, ತುಂಬ ಇನ್ನೋಸೆಂಟ್ ಜನ ಅಂತಲೇ ಹೇಳಿ ಮುಗ್ಧರು ಸರ್ ಅವರು.
ಹೌದು.
ಅವರಿಗೆ ಏನು ಯಾವುದು ಸರಿ ಯಾವುದು ತಪ್ಪು ಗೊತ್ತಿಲ್ಲ. ಮತ್ತು ಅವ್ರು ಹೇಗೆ ಅಂದರೆ, ಅವರ ಜೀವನ ಶೈಲಿ ಹೇಗೆ ಅಂದರೆ, ಇವತ್ತು ಕೂಲಿ ಮಾಡ್ತಾರೆ, ಅವತ್ತಿಗೆ ಮುಗೀತು ಅಷ್ಟೇ, ನಾಳೆ ಬಗ್ಗೆ ಅಷ್ಟು ಚಿಂತೆ ಮಾಡೋದಿಲ್ಲ ಅವರು. ಸೊ ಅಂಥವರಿಗೆ ನಾವು ಅವರಿಗೊಂದು ಏನಾದರೂ ಹೆಲ್ಪ್ ಮಾಡಬೇಕು, ಅವರಿಗೆ ಈ ವಿದ್ಯಾಭ್ಯಾಸದ ಅದರ ಮಹತ್ವ ಅರಿವು ಮೂಡಿಸ್ಬೇಕು, ಮತ್ತು ಅವರಿಗೆ ಆರೋಗ್ಯದ ಬಗ್ಗೆ ಕಾಳಜಿ ಮೂಡಿಸ್ಬೇಕು ಅನ್ನೋವಂಥ ಧ್ಯೇಯದಿಂದನೇ ಸ್ಟಾರ್ಟ್ ಮಾಡಿದ್ದು. ಸೊ ಹಾಗಾಗಿ ತುಂಬ ಫೋಕಸ್ ಮಾಡೋದು ಇಂಥ ಟ್ರೈಬಲ್ಸ್ ಜನಾಂಗದವ್ರನ್ನೇ. ಅವರಿಗೆ ಈಗ ಅವ್ರ ಜೀವನ ನಡೆಸೋಕ್ಕೆ ಬೇಸಿಕ್ ಅವರಿಗೆ ಒಂದು ಪ್ರಾಪರ್ ಮನೆ ಇರೋದಿಲ್ಲ, ಸೂಕ್ತ ಎಲೆಕ್ಟ್ರಿಸಿಟಿ ಕರೆಂಟ್ ಕನೆಕ್ಷನ್ ಇರೋದಿಲ್ಲ ಅಂತ, ಮತ್ತು ಅವರ ಮಕ್ಕಳ ವಿದ್ಯಾಭ್ಯಾಸದ ಇಂಪಾರ್ಟೆನ್ಸ್ ಅವ್ರಿಗೆ ಗೊತ್ತಿಲ್ಲ.
ಹೌದು.
ಈಗಲೂ ಕೂಡ ಅವರು, ಈಗ ನಾವು ಭಾಳಷ್ಟು ಉತ್ತರ ಕರ್ನಾಟಕ ಭಾಗದಲ್ಲೆಲ್ಲ ಹೋದರೆ ಅವರು ಚಿಕ್ಕ ಚಿಕ್ಕ ಮಕ್ಕಳನ್ನು ಸಹ ಕೂಲಿ ಕರ್ಕೊಂಡು ಹೋಗುವಂಥ ಜನಾಂಗ.
ಹೌದು.
ಯಾಕಂದರೆ ಅವರಿಗೆ 200-300 ರೂಪಾಯಿ ಅವ್ರ ಕೂಲಿಯಿಂದ ಏನು ಸಂಪಾದನೆ ಮಾಡ್ತಾರೆ ಅದು ಒಂದು ದೊಡ್ಡ ಮೊತ್ತ ಅವರಿಗೆ.
ನಿಜ.
ಸೊ ಹಂಗಿರುತ್ತೆ. ಆದರೆ ನಾವೇನಂದರೆ ಅವರಿಗೆ ಅದು ನಾವೀಗ ತಪ್ಪಂತ ಹೇಳೋಕ್ಕಾಗಲ್ಲ, ಆದರೆ ಅವರಿಗೆ ಒಂದು ಅರಿವು ಮೂಡಿಸುವಂಥ ಕೆಲಸ ಮಾಡ್ತೀವಿ.
ಹ್ಮ್.
ಅವ್ರ ಮಕ್ಕಳನ್ನ ಇನ್ನೂ ವಿದ್ಯಾಭ್ಯಾಸ ಕಳಿಸಿ ಅವ್ರಿಗೆ ಚೆನ್ನಾಗಿ ಓದಿಸಿದ್ರೆ, ಅವ್ರೊಂದು ಒಳ್ಳೆ ಸಂಸ್ಥೆಲಿ ಕೆಲಸ ತೊಗೊಂಡ್ರೆ ಅವ್ರ ಜೀವನ ಇನ್ನೂ ಉತ್ತಮವಾಗಿರುತ್ತೆ ಅನ್ನೋದನ್ನು ಅವರಿಗೆ ತಿಳಿಸ್ಬೋದು. ಆ ಉದ್ದೇಶದಿಂದ ಆದಷ್ಟು ಈ ಬುಡಕಟ್ಟು ಜನಾಂಗವನ್ನೇ ನಾನು ಫೋಕಸ್ ಮಾಡಿ ಆ ಕೆಲಸ ಮಾಡ್ತಾ ಇರುವಂಥದ್ದು ಸರ್.
ಕಳೆದ ಅನೇಕ ವರ್ಷಗಳಿಂದ ನಾವು ನೋಡ್ತಾ ಬಂದರೆ ಈ ಗುಡ್ಡಗಾಡು ಪ್ರದೇಶದ ಜನರ ಜೀವನ ಶೈಲಿ ಸಾಕಷ್ಟು ಸುಧಾರಣೆ ಆಗ್ತಾ ಬಂದಿದೆ. ಆದರೆ ಇನ್ನೂ ಅನೇಕ ಸುಧಾರಣೆಗಳಾಗಬೇಕಾಗಿದೆ ಅವ್ರ ಜೀವನದಲ್ಲಿ. ನಿಮಗೆ ಅನ್ಸೋ ಹಾಗೆ ಇವತ್ತಿಗೂ ಅವರು ಫೇಸ್ ಮಾಡ್ತಾ ಇರುವಂತಹ ಸಮಸ್ಯೆಗಳು ಯಾವ್ದ್ಯಾವ್ದು?
ಸರ್, ಭಾಳಷ್ಟು ಜನ ಇವತ್ತು ಏನು ಅಂದರೆ ಅವ್ರಿಗೆ ಇರೋಕ್ಕೆ ಮನೆ ಇಲ್ಲ, ಮನೆಗಳಿಲ್ಲ.
ಹ್ಮ್.
ಈಗ ಭಾಳಷ್ಟು ಜನ ಏನಂದರೆ ಕಾಡಿನ ಒಳಗೆ ವಾಸ ಮಾಡ್ತಿದ್ದಂಥ ಜನಗಳನ್ನು ಅವ್ರನ್ನ ರಿಹ್ಯಾಬಿಲೇಟ್ ಮಾಡಿದ್ದಾರೆ ಗೌರ್ಮೆಂಟಿಂದ.
ಹೌದು.
ಫಾರೆಸ್ಟ್ ಆ್ಯಕ್ಟ್ ಬಂದ ನಂತರ ಅವ್ರನ್ನ ರಿಹ್ಯಾಬಿಲೇಟ್ ಮಾಡಿ ಕಾಡಿನ ಹೊರಗೆ ತಂದಿದ್ದಾರೆ. ಆದರೆ ಮೂಲಭೂತ ಸೌಕರ್ಯಗಳ ಕೊರತೆ ಇನ್ನೂ ಕೂಡ ಇದೆ.
ಹ್ಮ್.
ಸರ್ಕಾರ ಇಷ್ಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ರು ಸಹ ಈಗಲೂ ಕೂಡ ಅವರಿಗೆ ಒಳ್ಳೆ ಕುಡಿಯೋ ನೀರಿರ್ಬೋದು, ನೀರಿನ ವ್ಯವಸ್ಥೆ ಇಲ್ಲ, ಒಳ್ಳೆ ಮನೆಗಳ ವ್ಯವಸ್ಥೆ ಇಲ್ಲ.
ಹೌದು. ಹ್ಮ್.
ಮಳೆ ಬಂತು ಅಂದರೆ ಬಿಸಿಲಿಗೆ ಅವರಿಗೆ ಇರೋಕ್ಕೆ ಒಳ್ಳೆ ಜಾಗ ಇರಲ್ಲ, ಮತ್ತು ವಿದ್ಯಾಭ್ಯಾಸಕ್ಕೆ ಒಳ್ಳೆ ಶಾಲೆಗಳ ಹತ್ತಿರ ಇರಲ್ಲ, ಭಾಳ ದೂರ ಶಾಲೆಗಳಿಗೆ ಹೋಗುವಂಥ ಪರಿಸ್ಥಿತಿ ಇದೆ.
ಹೌದು. ಹ್ಮ್.
ಮತ್ತು ಆ ಶಾಲೆಗೆ ಕಳಿಸ್ಬೇಕು ಅಂತ ಹೇಳಿದ್ರೂ ಕೂಡ ಬಸ್ ವ್ಯವಸ್ಥೆಗಳು ಸರಿಯಾಗಿರಲ್ಲ.
ಹ್ಮ್.
ಭಾಳಷ್ಟು ಹಳ್ಳಿಗಳಲ್ಲಿ ನಾವು ನೋಡಿದ ಹಾಗೆ 3 ಕಿಲೋಮೀಟ್ರ್ 4 ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕಾಗತ್ತೆ ಮಕ್ಳುಗಳಿಗೆ.
ಹೌದು.
ಸೊ ಇವೆಲ್ಲ ದೊಡ್ಡ ದೊಡ್ಡ ಚಾಲೆಂಜಸ್ ಸರ್ ಆ ಮಕ್ಕಳಿಗೆ. ಸೊ ಹಾಗಾಗಿ ಇದನ್ನೆಲ್ಲ ಸ್ವಲ್ಪ ಇನ್ನೂ ಸರಿದೂಗಿಸ್ಲಿಕ್ಕೆ ಇನ್ನೂ ಭಾಳಷ್ಟು ವರ್ಷನೇ ಬೇಕಾಗುತ್ತೆ ಅಂತ ಅನಿಸುತ್ತೆ.
ಈ ಥರ ಸಮಸ್ಯೆಗಳಿರುವಂತಹ ಸ್ಥಳಗಳನ್ನು ಅಥವಾ ಹಾಡಿ ಅಂತ ಏನು ಕರೀತೇವೆ ಅದನ್ನು ಗುರುತಿಸಿ ತಾವು ಅಲ್ಲಿನ ಸಮಸ್ಯೆಗಳಿಗೆ ಒಂದು ಚಿಕ್ಕ ಮಟ್ಟದಲ್ಲಿ ಪರಿಹಾರ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿಗೆ ಹೋಗ್ತೀರಾ.
ಹೌದು ಸರ್.
ನೀವು ಅಲ್ಲಿಗೆ ಹೋದಾಗ ಅವರು ನಿಮ್ಮನ್ನು ಯಾವ ರೀತಿ ಸ್ವೀಕರಿಸ್ತಾರೆ, ಅವ್ರ ಭಾವನೆ ಹೇಗಿರುತ್ತೆ ನಿಮ್ಮನ್ನೆಲ್ಲ ನೋಡಿದಾಗ ಅಂತ?
ಅವರು ನಾವು ಯಾವುದೇ ಪ್ರಾಜೆಕ್ಟಿಗೆ ನಾನು ಹಳ್ಳಿಗಾಡಿಗೆ ಹೋದಾಗ ಅವರು ನಮ್ಮನ್ನು ಅವರ ಮನೆಯ ಕುಟುಂಬಸ್ಥರ ರೀತಿಯೇ ನೋಡ್ತಾರೆ. ಅಂದರೆ ಅಷ್ಟು ಬಾಂಧವ್ಯ ಬೆಳೆದಿದೆ. ಈಗ ಇಷ್ಟು 5-6 ವರ್ಷಗಳ ಕಾಲ ನಾನು ಅವರ ಜೊತೆಗೆ ಕೆಲಸ ಮಾಡ್ತಿರೋದ್ರಿಂದ ಎಲ್ಲರೂ ಪ್ರೀತಿಯಿಂದ ಅಕ್ಕ ಅಕ್ಕ ಅಂತಲೇ ಕರೀತಾರೆ. ಸೊ ಅವರಿಗೆ ಒಂದು ನಂಬಿಕೆ ಇದೆ, ಅಂದರೆ ನಾವೇನೋ ಒಂದು ಅವ್ರಿಗೆ ಒಳ್ಳೇದು ಮಾಡೋಕ್ಕೆ ಹೋಗ್ತಾ ಇದ್ದೀವಿ, ನಾವು ಅವ್ರು ಏನೇ ಅವರ ತೊಂದರೆನ ಹೇಳ್ಕೊಂಡ್ರು ಕೂಡ ನಾವು ಅವರಿಗೆ ಸ್ಪಂದಿಸ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಅವರಿಗಿದೆ, ಆ ನಂಬಿಕೆ ಇದೆ.
ಹೌದು. ಹ್ಮ್.
ಹಾಗಾಗಿ ಅವ್ರಿಗೆ ಏನೇ ಕುಂದುಕೊರತೆ ಏನೇ ಪ್ರಾಬ್ಲಮ್ ಇದ್ದರೂ ಅಟ್ಲೀಸ್ಟ್ ನಮಗೆ ರೀಚ್ ಔಟ್ ಮಾಡ್ತಾರೆ, ನನಗೆ ಫೋನ್ ಮಾಡಿ ಹೇಳ್ತಾರೆ ಈ ಥರ ಸಮಸ್ಯೆ ಇದೆ, ಏನಾದರೂ ಮಾಡ್ಬೋದಾ ಅಕ್ಕ ಅಂತ ಕೇಳ್ತಾರೆ.
ಹೌದು.
ಸೊ ಹಾಗಾಗಿ ಆ ಬಾಂಧವ್ಯ ಬೆಳೆದಿದೆ ಸರ್. ಫ್ರಮ್ ಈ ಒಂದು 5-6 ವರ್ಷಗಳಲ್ಲಿ ಅದೊಂದು ಸ್ವಲ್ಪ ಬೆಳೆದಿದೆ ಅಂತಲೇ ಹೇಳ್ಬೋದು.
ಹೌದು.
ಹಾಂ
ತಮ್ಮ ಸಂಸ್ಥೆಯ ವತಿಯಿಂದ ಯಾವ್ಯಾವ ಭಾಗವನ್ನು ಕಾನ್ಸಂಟ್ರೇಟ್ ಮಾಡಿ ಆ ಭಾಗಕ್ಕೆ ಹೋಗ್ತಾ ಇದ್ದೀರಾ ಅಂತ ಹೇಳ್ಬೋದಾ?
ಸರ್, ನಾವು ಆದಷ್ಟು ಆಲ್ ಓವರ್ Karnataka ಫೋಕಸ್ ಮಾಡ್ತಾ ಇದ್ದೀವಿ.
ಹ್ಮ್.
ನಮ್ಮ ತುಂಬ ಕೆಲಸಗಳು ಬೆಂಗಳೂರಿನ ಸುತ್ತಮುತ್ತ, ಈಗ ರಾಮನಗರ ಇರ್ಬೋದು, HD ಕೋಟೆ, ಮೈಸೂರು ಭಾಗದ ಮತ್ತು ಕೊಡಗು, ಈ ಭಾಗದಲ್ಲಿ ಹೆಚ್ಚು ಫೋಕಸ್ ಮಾಡ್ತಾ ಇದ್ದೀವಿ.
ಓಕೆ.
ಇಲ್ಲಿ ಏನಂದರೆ ಮೆಡಿಕಲ್ ಕ್ಯಾಂಪ್ಸ್ ಇರ್ಬೋದು ಅಥವಾ ಶಾಲಾ ಮಕ್ಳುಗಳಿಗೆ ಸ್ಕೂಲ್ ಕಿಟ್ ವಿತರಣೆಗಳು, ಮತ್ತು ಅಲ್ಲಿರುವಂಥ ಹೆಣ್ಣು ಮಕ್ಕಳಿಗೆ ಎಸ್ಪೆಷಲಿ ವುಮೆನ್ ರಿಲೇಟೆಡ್ ಆರೋಗ್ಯ ಸಮಸ್ಯೆಗಳನ್ನು ಫೋಕಸ್ ಮಾಡಿ ಕಾರ್ಯಕ್ರಮಗಳು ಮಾಡುವಂಥದ್ದು, ಮತ್ತು ಶಾಲಾ ಕಟ್ಟಡಗಳನ್ನು ಪೇಂಟ್ ಮಾಡಿಸುವಂಥದ್ದು ಇರ್ಬೋದು, ಅಲ್ಲಿ ರಿಕ್ವೈರ್ಮೆಂಟ್ ಇರುವಂಥ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ಗಳು, ಭಾಳಷ್ಟು ಕಡೆ ಚೇರು ಟೇಬಲು ಕೂಡ ಮಕ್ಳಿಗೆ ಕೂತ್ಕೊಳ್ಳಿಕ್ಕೆ ಡೆಸ್ಕು ಆ ಥರದ್ದೆಲ್ಲ ಇರೋದಿಲ್ಲ, ಅದರ ವ್ಯವಸ್ಥೆಗಳು ಮಾಡುವಂಥದ್ದು, ಈ ಥರ ಕೆಲಸಗಳನ್ನ ಫೋಕಸ್ ಮಾಡ್ತೀನಿ ಸರ್.
ಹ್ಮ್. ಓಕೆ. ಓಕೆ. ಹ್ಮ್. ಓಕೆ. ಹ್ಮ್ ಹ್ಮ್. ತಾವು ಹೋಗಬೇಕಿದ್ರೆ ನಿಮ್ದೊಂದು ಟೀಮ್ ಇದೆಯಾ ಅಥವಾ ಹೇಗೆ? ನೀವು ನಿಮ್ಮ ಮನೆಯವ್ರು ಮಾತ್ರ ಹೋಗ್ತಿರೋ ಆ ಸ್ಥಳಗಳಿಗೆ ಅಥವಾ ನಿಮ್ದೊಂದು ಟೀಮ್ ಇದೆಯಾ ಹೇಗೆ?
ಹಾಂ
ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಸರ್, ಬೇಸಿಕಲಿ ನಾನು ನಮ್ಮ ವಾಲಂಟಿಯರ್ಸ್ ತಂಡ ಇದೆ. ಇಲ್ಲಿ ಬೆಂಗಳೂರಲ್ಲಿ ಬಹಳ ಕಡಿಮೆ, ಅದನ್ನು ಕೂಡ ನಿಮಗೆ ಗೊತ್ತು, ಬೆಂಗಳೂರೆಲ್ಲ ಎಲ್ಲರೂ ವರ್ಕಲ್ಲಿರೋದ್ರಿಂದ ಸಮಯ ಕೂಡ ಸ್ವಲ್ಪ ಕಷ್ಟ ಆಗುತ್ತೆ.
ಹೌದು.
ಅದರ್ವೈಸ್ ಒಂದು ತಂಡ ಅಂತ ಇದೆ. ಈಗ ಕೆಲವರು ನನಗೆ ನನ್ನ ವಾಲಂಟಿಯರ್ಸ್ ಇಬ್ಬರಿದ್ದಾರೆ, ಪ್ರಥಮ್ ಮತ್ತು ಚೈತ್ರ ಅಂತ. ಅವರು ಏನಂದರೆ ಇಲ್ಲಿರೋ ಶಾಲೆಗಳಿಗೆ ನಾವೊಂದಷ್ಟು ಗೌರ್ಮೆಂಟ್ ಶಾಲೆಗಳು ಒಂದು ಎರಡು ಆ ಥರ ಐಡೆಂಟಿಫೈ ಮಾಡ್ತೀವಿ.
ಹ್ಮ್. ಹ್ಮ್.
ಅಲ್ಲಿ ಏನಂದರೆ ವೀಕೆಂಡಲ್ಲಿ ಹೋಗಿ ಮಕ್ಕಳಿಗೆ ಒಂದು ಸ್ವಲ್ಪ ಪಾಠ ಮಾಡುವಂಥದ್ದು. ಈಗ ಮಕ್ಕಳು ಆಲ್ರೆಡಿ ಟೀಚರ್ಸ್ ಪಾಠ ಮಾಡ್ತಿರ್ತಾರೆ, ಬಟ್ ಕೆಲವೊಂದು ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಹೇಳ್ಕೊಡುವಂಥದ್ದು ವಾರಾಂತ್ಯದಲ್ಲಿ, ಆ ಥರ ಕೆಲಸ ಕೂಡ ಮಾಡ್ತಾಯಿದ್ದೀವಿ.
ಹೌದು. ಹ್ಮ್.
ಅದಲ್ಲದೆ ನಮಗೆ ಅಲ್ಲಿ ಲೋಕಲಲ್ಲಿ ನಮಗೆ ವಾಲಂಟಿಯರ್ಸ್ ಇದ್ದಾರೆ. ಬೇರೆ ಎಲ್ಲಿ ಜಾಗದಲ್ಲಿ ಹೋಗ್ತೀವಿ ಅಲ್ಲಿರೋ ವಾಲಂಟಿಯರ್ಸ್ದ ಹೆಲ್ಪ್ ತೊಗೊಂಡು ನಾವು ಪ್ರಾಜೆಕ್ಟ್ಸ್ಗಳನ್ನ ಮಾಡುವಂಥದ್ದು ಸರ್.
ಓಕೆ. ಈಗ ತಾವು ನಿರಂತರವಾಗಿ ಅವ್ರ ಜೊತೆ ಸಂಪರ್ಕದಲ್ಲಿ ಇರ್ತೀರಾ. ಇವತ್ತಿಗೂ ಸಾಕಷ್ಟು ಸಮಸ್ಯೆಗಳಿದೆ ಅವ್ರಿಗೆ. ಅದರಲ್ಲಿ ಸರ್ಕಾರ ಈ ಕುರಿತಂತೆ ಗಮನಿಸಬೇಕು ಅಥವಾ ನಿಮ್ಮ ತರದ ಸೇವಾ ಸಂಸ್ಥೆಗಳು ಇದನ್ನ ಗಮನಿಸಬೇಕು ಅನ್ನುವಂತಹ ಸಮಸ್ಯೆಗಳು ಮುಖ್ಯವಾಗಿ ಹೇಳೋದಾದ್ರೆ ತಾವು.
ಸರ್, ನಾನು ಭಾಳಷ್ಟು ಕಡೆ ಓಡಾಡಿದ್ದೀನಿ. ಇಡೀ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕ ಇರ್ಬೋದು ಅಥವಾ ನಮ್ಮ ದಕ್ಷಿಣ ಕರ್ನಾಟಕ, ಇಲ್ಲಿ ಬೆಂಗಳೂರು ಸುತ್ತಮುತ್ತ ಎಲ್ಲ ಕಡೆ ಓಡಾಡಿದ್ದೀನಿ. ನನಗೆ ಅನಿಸೋವಂಥ ತುಂಬ ಮುಖ್ಯವಾದ ಸಮಸ್ಯೆ ಅಂದರೆ ಅವರ ಹೈಜೀನ್ ರಿಲೇಟೆಡ್. ಅಂದರೆ ಅವರು ಈ ವಾಸ ಮಾಡುವಂಥ ಜಾಗದಲ್ಲಿ ಆ ಒಂದು ಚರಂಡಿ ವ್ಯವಸ್ಥೆ ಇರೋದಿಲ್ಲ, ಒಂದು ಪ್ರಾಪರ್ ಟಾಯ್ಲೆಟ್ಸ್ ಕನ್ಸ್ಟ್ರಕ್ಷನ್ ಮಾಡಿರೋದಿಲ್ಲ. ಹೇಗಿರುತ್ತೆ ಅಂದರೆ ಅವರು ಮನೆಗಳ ಮಧ್ಯದಿಂದನೇ ಮೋರಿ ನೀರು ಹರ್ಕೊಂಡು ಹೋಗ್ತಾ ಇರುತ್ತೆ. ನಾವು ಹೋದಾಗ ನಮಗೆ ಕಷ್ಟ ಆಗುತ್ತೆ, ಅಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆ ನಡ್ಕೊಂಡು ಹೋಗಲಿಕ್ಕೆ ಕಷ್ಟ. ಏನಂದರೆ ಅದನ್ನು ಅದು ಅವ್ರಿಗೆ ಅದ್ರ ಬಗ್ಗೆ ಅಷ್ಟು ಜ್ಞಾನ ಇದೆಯೋ ಇಲ್ವೋ ಅಂದರೆ ಅವ್ರಿಗೆ ತಿಳುವಳಿಕೆ ಕಡಿಮೆ. ಅವರಿಗೆ ಏನು ಮನೆ ನೀರೆಲ್ಲ ಮುಂದೆ ಮನೆ ಮುಂದೆ ಆಚೆ ಹರ್ಕೊಂಡು ಹೋಗ್ತಿದೆ ಅನ್ನುವಂಥ ಅಂಡರ್ಸ್ಟ್ಯಾಂಡಿಂಗ್ ಅವರಿಗೆ.
ನಿಜ.
ಆದರೆ ನಮ್ಮ ಸರ್ಕಾರ ಏನು ಅಂದರೆ ಅವರಿಗೆ ಇರೋವಂಥ ಭಾಗಗಳಲ್ಲಿ ಚರಂಡಿ ವ್ಯವಸ್ಥೆಗಳಿರ್ಬೋದು ಅಥವಾ ಕುಡಿಯೋ ನೀರಿನ ವ್ಯವಸ್ಥೆ, ಇದೆರಡು ಭಾಳ ಇಂಪಾರ್ಟೆಂಟು ಸರ್. ಯಾಕೆ ಅಂದರೆ ನಮಗೆ ಆರೋಗ್ಯ ಸಮಸ್ಯೆ ಬರೋದೇ ನೀರಿಂದ.
ನಿಜ.
ಒಂದು ಕುಡಿಯೋ ನೀರು ಸರಿ ಇಲ್ಲ ಅಂದರೆ, ಇನ್ನೊಂದು ನಾವು ಮನೆಯಲ್ಲಿ ಉಪಯೋಗಿಸೋಂಥ ನೀರು ಕರೆಕ್ಟಾಗಿ ನಾವು ಚರಂಡಿ ಮುಖಾಂತರ ಆಚೆ ಹಾಕಲಿಲ್ಲ ಅಂದರೆ, ಇದೆರಡು ಬಹಳ ದೊಡ್ಡ ಸಮಸ್ಯೆ ನಾನು ನೋಡಿದ ಮಟ್ಟಿಗೆ.
ಹ್ಮ್
ಸೊ ಅದರ ವಿಚಾರವಾಗಿ ನಮ್ಮ ಸರ್ಕಾರ ಏನಾದರೂ ಸ್ವಲ್ಪ ಈ ಕಡೆಲ್ಲ ಸ್ವಲ್ಪ ಸರ್ವೆ ಮಾಡಿ ಇಂಥ ಹಳ್ಳಿಗಳಲ್ಲಿ ಹೋಗಿ ಸ್ವಲ್ಪ ಚರಂಡಿ ವ್ಯವಸ್ಥೆ, ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದರೆ ಭಾಳ ಉಪಕಾರ ಆಗುತ್ತೆ ಆ ಜನಗಳಿಗೆ.
ಹ್ಮ್
ಅದರ ನಂತರ ಬೇರೆದನ್ನು ಫೋಕಸ್ ಮಾಡಬೇಕು. ಪ್ರಾಬ್ಲಮ್ಸ್ ತುಂಬಾ ಇದೆ, ಆದರೆ ಇಮಿಡಿಯೇಟಾಗಿ ಇಂಥದಕ್ಕೆ ಅವರು ಸ್ವಲ್ಪ ಫೋಕಸ್ ಮಾಡಿದ್ರೆ ಅದರ ನಂತರ ಬೇರೆ ವಿಷಯಗಳನ್ನ ತಗೊಳ್ಬೋದು ಅನ್ಸುತ್ತೆ.
ಹ್ಮ್ ತಾವು ಬೆಳಕು ಮುಖಾಂತರ ಯಾವ್ಯಾವ ಥರ ಸೇವಾ ಕಾರ್ಯಗಳನ್ನ ಈ ಪ್ರದೇಶಗಳಲ್ಲಿ ಮಾಡ್ತಾ ಇದ್ದೀರಾ?
ಸರ್, ನಾವು ಬೆಳಕು ತಂಡದಿಂದ ಆದಷ್ಟು ಮಕ್ಕಳ ವಿದ್ಯಾಭ್ಯಾಸ ಕುರಿತಂತೆ ಬಹಳಷ್ಟು ಕಡೆ ಆ ಮಕ್ಕಳಿಗೆ ನೋಟ್ಬುಕ್ಸ್ ಖರೀದಿ ಮಾಡೋಕ್ಕೂ ಕೂಡ ಆಗೋದಿಲ್ಲ, ಆ ಥರ ಪರಿಸ್ಥಿತಿಲಿರ್ತಾರೆ.
ಹೌದು.
ನಾನೇ ನೋಡಿದ್ದೀನಿ, ಮಕ್ಕಳು ಪ್ಲಾಸ್ಟಿಕ್ ಥೈಲಿನಲ್ಲಿ ಪುಸ್ತಕಗಳನ್ನ ತೊಗೊಂಡು ಶಾಲೆಗೆ ಹೋಗ್ತಾರೆ, ಆ ಥರ ಪರಿಸ್ಥಿತಿ ಇರುತ್ತೆ. ಸೊ ಅಂಥ ಕಡೆ ನಾವು ಸ್ಕೂಲ್ ಕಿಟ್ಗಳನ್ನ ಕೊಡ್ತೀವಿ, ಅಂದರೆ ಸ್ಕೂಲ್ ಬ್ಯಾಗು, ನೋಟ್ಬುಕ್ಸು, ಮತ್ತು ಮಕ್ಕಳಿಗೆ ಒಂದು ವರ್ಷಕ್ಕಾಗುವಂಥ ಸ್ಟೇಷನರಿ ಇದನ್ನು ಕೊಡುವಂಥದ್ದು.
ಹ್ಮ್ ಹ್ಮ್
ಮತ್ತು ಭಾಳಷ್ಟು ಕಡೆ ಮಕ್ಕಳಿಗೆ ಶಾಲೆಗಳಲ್ಲಿ ಡೆಸ್ಕು ಮತ್ತು ಕೂತ್ಕೊಳ್ಳಿಕ್ಕೆ ಬೆಂಚಸ್ ಇರೋದಿಲ್ಲ.
ಹೌದು.
ಸೊ ಅಂಥ ಶಾಲೆಗಳನ್ನ ಐಡೆಂಟಿಫೈ ಮಾಡಿ ಅಲ್ಲಿ ನಾವು ಡೆಸ್ಕು, ಬೆಂಚಸ್ ಕೊಡುವಂಥದ್ದು, ಮತ್ತು ಬೋರ್ಡ್ಗಳು ಕೊಡುವಂಥದ್ದು, ಮಕ್ಕಳಿಗೆ ಕೆಲವೊಂದು ಆಟಿಕೆ ಸಾಮಗ್ರಿಗಳು ಕೊಡುವಂಥದ್ದು, ಆ ಥರದ್ದು ಮಾಡ್ತೀವಿ. ಮತ್ತು ಅದಲ್ಲದೆ ಹೆಣ್ಮಕ್ಳು ಇರುವಂಥ ಕಡೆ ಆದಷ್ಟು ವಿಮೆನ್ ರಿಲೇಟೆಡ್ ಕಾರ್ಯಕ್ರಮಗಳು, ಅಂದರೆ ಅವರನ್ನೇ ಒಂದು ಗುರಿಯಾಗಿರಿಸ್ಕೊಂಡು ಅವರಿಗೆ ತರಬೇತಿಗಳು, ಬೇರೆ ಬೇರೆ ತರಬೇತಿಗಳು, ಟೈಲರಿಂಗ್ ಇರ್ಬೋದು ಅಥವಾ ಎಂಬ್ರಾಯ್ಡ್ರಿ ತರಬೇತಿ ಇರ್ಬೋದು, ಮತ್ತು ಮಶ್ರೂಮ್ ಬೆಳೆಯುವಂಥದ್ದನ್ನು ತರಬೇತಿ ಮಾಡೋದು, ಮತ್ತು ಕಂಪ್ಯೂಟರ್ ತರಬೇತಿ, ಈ ಥರದನ್ನು ಕೊಡುವಂಥ ಕೆಲಸಗಳನ್ನು ಮಾಡ್ತೀವಿ.
ಹ್ಮ್ ನೀವು ಇಷ್ಟು ವರ್ಷದಿಂದ ಅನೇಕ ಹಾಡಿಗಳಿಗೆ ಹೋಗಿದ್ದೀರಾ, ಅಲ್ಲಿ ಭೇಟಿ ಕೊಟ್ಟಿದ್ದೀರಾ, ಅವರ ಜೀವನವನ್ನ ಉನ್ನತೀಕರಿಸುವಂತಹ ನಿಟ್ಟಿನಲ್ಲಿ ತಾವು ಕೈ ಜೋಡಿಸ್ತಾ ಇದ್ದೀರಾ. ತಮ್ಮ ಗಮನದಲ್ಲಿ ಬಂದಿರುವಂತಹ ಯಾವುದಾದ್ರೂ ಒಂದು ಎರಡು ವಿಶೇಷವಾದಂತಹ ಬದಲಾವಣೆ ಆದಂತಹ ಘಟನೆಗಳನ್ನು ಹಂಚಿಕೊಳ್ಳೋದಾದ್ರೆ?
ಖಂಡಿತ ಸರ್. ಒಂದು HD ಕೋಟೆನಲ್ಲಿ ನಡೆದಂಥ ಇನ್ಸಿಡೆಂಟ್ ಆ್ಯಕ್ಚುಲಿ, ಅಂಕನಾಥ್ಪುರ ಅನ್ನೋ ಗ್ರಾಮದಲ್ಲಿ. ಅಲ್ಲಿ ಒಂದು ಹೆಣ್ಮಗಳು, ಆಕೆಗೆ ಕೊರೋನಾ ಟೈಮಲ್ಲಿ ಗಂಡ ತೀರು ಹೋಗಿದ್ರು, ಅವರ ತಂದೆ ತಾಯಿ ಕೂಡ ಇಲ್ಲ ಹೆಣ್ಮಗಳಿಗೆ. ಮತ್ತು ಆಕೆ ಮಾತು ಬರೋದಿಲ್ಲ, ಆಕೆ ಮಾತು ಬರಲ್ಲ, ಕಿವಿ ಕೇಳಿಸಲ್ಲ, ಆ ಥರ ಹೆಣ್ಮಗಳು.
ಹ್ಮ್
ಅವಳಿಗೆ ಒಂದು ಚಿಕ್ಕ ಒಂದು 3 ವರ್ಷದ ಹೆಣ್ಮಗು ಕೂಡ ಇತ್ತು. ಆಕೆಗೆ ಏನಾಯಿತು, ಮನೆಯಲ್ಲಿ ದೀಪ ಹಚ್ಚಿ ಮಲಗಿದ್ದಾರೆ, ಮಧ್ಯರಾತ್ರಿಲಿ ಏನಾಯಿತು ಗೊತ್ತಿಲ್ಲ, ಪೂರ್ತಿ ಮನೆ ಸುಟ್ಟು ಸುಟ್ಟು ಕರಕಲಾಗೋಯ್ತು.
ಓ.
ಸೊ ಒಂದೇ ದಿವಸದಲ್ಲಿ ಆ ಹೆಣ್ಮಗಳು ಬೀದಿಗೆ ಬರುವಂಥ ಪರಿಸ್ಥಿತಿ ಆಗೋಯ್ತು. ಅದು ನನಗೆ ಗಮನಕ್ಕೆ ಬಂತು. ನನಗೆ ನಮ್ಮ ಕೋಆರ್ಡಿನೇಟರ್ ಒಬ್ಬರು ಫೋನ್ ಮಾಡಿ ಹೇಳಿದ್ರು ಈ ಥರ ಆಗಿದೆ ಅಂತ. ಸೊ ಅದು ನನಗೆ ಭಾಳ ಬೇಜಾರಾಯಿತು. ಬಟ್ ಲಕ್ಕಿಲಿ ನಾನು ಆಗ ನನ್ನ ಗೊತ್ತಿರುವಂಥವ್ರಲ್ಲಿ ಹತ್ರ ಎಲ್ಲ ಮಾತಾಡಿ ಆ ಹೆಣ್ಮಗಳಿಗೆ ಮನೆ ಕಟ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ ನಮ್ಮ ಕೈಲಿ ಏನಾಗುತ್ತೋ ಅದು ಶೀಟ್ ಎಲ್ಲ ಹಾಕಲಿಕ್ಕೆ ನಮಗೆ ಮತ್ತು ಬಟ್ಟೆ ಬೇಕಿತ್ತು ಹೆಣ್ಮಗಳಿಗೆ, ಮತ್ತು ಅಡುಗೆ ಮನೆ ಪಾತ್ರೆ ಸಾಮಾನುಗಳು, ಆ ಥರ ಬೇಸಿಕ್ ನೆಸೆಸಿಟೀಸ್ ಏನು ಬೇಕಿತ್ತು ಅದನ್ನು ಹೊಂದಿಸಿ ನಾವು ಕೊಡೋಕ್ಕೆ ವ್ಯವಸ್ಥೆ ಆಯಿತು. ಸೊ ಈಗಲೂ ಕೂಡ ನಾನು ಅಲ್ಲಿ ಹೋದಾಗ ಹೆಣ್ಮಗಳು ಬಂದು ಮಾತಾಡ್ತಾರೆ. ಸೊ ಅದೊಂದು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ಅಂದರೆ ಅದೊಂದು ಕೆಲಸ ಮಾಡೋಕ್ಕಾಯಿತು ನಮ್ಮ ಕೈಯಿಂದ ಅಂತ. ಸೊ ಅದು ಒಂದು. ಮತ್ತು ಇನ್ನೊಂದು, ಕೊಡಗು ಭಾಗದಲ್ಲಿ ನಾವು ಹೋದಾಗ ಅಲ್ಲಿನ ಪರಿಸ್ಥಿತಿ ಹೇಗಿತ್ತು ಅಂದರೆ, ಆ ಇಡೀ ಹಳ್ಳಿನಲ್ಲಿ ಕರೆಂಟ್ ವ್ಯವಸ್ಥೆ ಇಲ್ಲ, ಮತ್ತು ಅದು ಕಾಡಿನ ಅಂಚಿನಲ್ಲಿದ್ದಿದ್ದರಿಂದ ಭಾಳಷ್ಟು ಕಾಡಾನೆಗಳ ಹಾವಳಿ ಬೇರೆ.
ಹ್ಮ್
ಹಾಗಾಗಿ ಮತ್ತು ಅಲ್ಲಿರೋ ಮಕ್ಕಳಿಗೆ ಓದ್ಕೊಳ್ಳಿಕ್ಕೆ ಬೆಳಕಿರೋ ತನಕ ಓದಬೇಕು ಅವರು, ಕತ್ತಲೆ ಆದಮೇಲೆ ಓದೋಕ್ಕೆ ಕರೆಂಟ್ ಇರ್ತಿರ್ಲಿಲ್ಲ. ಸೊ ಅದನ್ನು ಕೇಳಿ ನನಗೆ ಭಾಳ ಬೇಜಾರಾಯಿತು. ಹಾಗಾಗಿ ನಾನೊಂದಷ್ಟು ಕಂಪ್ನಿಗಳ ಹತ್ರ ಕನೆಕ್ಟ್ ಮಾಡಿಕೊಂಡೆ.
ಹ್ಮ್
ಕನೆಕ್ಟ್ ಮಾಡಿ ಒಂದು ಸೋಲಾರ್ ಲೈಟ್ಸನ್ನು ವ್ಯವಸ್ಥೆ ಮಾಡಿದ್ವಿ ನಾವು. ಸುಮಾರು ಒಂದು 4-5 ಹಳ್ಳಿಗಳಲ್ಲಿ ಒಂದು 200 ಸೋಲಾರ್ ಲೈಟ್ ವ್ಯವಸ್ಥೆ ಮಾಡಿದ್ವಿ. ಆ ಸೋಲಾರ್ ಲೈಟ್ ವ್ಯವಸ್ಥೆ ಮಾಡಿದ್ರಿಂದ ಅಲ್ಲಿ ಮಕ್ಳುಗಳಿಗೆ ಸಂಜೆ ಆದಮೇಲೂ ಆ ಮನೆಯವರಿಗೆ ಒಂದು ಬೆಳಕಾಯಿತು, ಮತ್ತು ಮಕ್ಕಳಿಗೆ ಓದೋದಕ್ಕೆ ಒಂದು ದೀಪ ಆಯಿತು ಅಂತ ಹೇಳ್ಬೋದು. ಸೊ ಇದೊಂಥರ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಈ ಥರ ಕೆಲಸ ಮಾಡಿದಾಗ ನಮಗೆ.
ಈ ಸೇವಾ ಕಾರ್ಯಕ್ಕೆ ಸಮಾಜದ ಅಥವಾ ಒಟ್ಟಾರೆ ಬಂಧುಗಳ ತನು ಮನ ಧನ ಸಹಾಯ ಬೇಕೇ ಬೇಕು. ಅದಿಲ್ಲ ಅಂತಂದ್ರೆ ಯಾವುದೂ ಕೂಡ ನಿರಂತರವಾಗಿ ನಡೆಯೋದು ಕಷ್ಟ. ಹೇಗೆ ಇದನ್ನೆಲ್ಲ ಮ್ಯಾನೇಜ್ ಮಾಡ್ತಾ ಇದ್ರ?
ಸರ್, ಇದು ಒಳ್ಳೆ ಪ್ರಶ್ನೆ ಕೇಳಿದ್ರಿ ಆ್ಯಕ್ಚುಲಿ. ಯಾಕಂದರೆ ನಮ್ಮಂಥ ಆರ್ಗನೈಸೇಷನ್ಗಳಿಗೆ ನಮಗೆ ಮೇಯ್ನ್ ಬೇಕಾಗಿರೋದೇ ಹಣ. ಯಾಕಂದರೆ ಆ ಹಣ ಇಲ್ಲದೆ ನಾವು ಏನೂ ಕೆಲಸ ಮಾಡಲಿಕ್ಕಾಗಲ್ಲ. ಒಂದು ಕಡೆ ಅವಶ್ಯಕತೆ ಇರುವಂಥ ಜನ ಸಾವಿರ ಲಕ್ಷಾಂತರ ಜನ ಇದ್ದಾರೆ, ಬಟ್ ಅವ್ರನ್ನ ಹೇಗೆ ರೀಚ್ ಮಾಡೋದು? ನಾವು ರೀಚ್ ಮಾಡೋಕ್ಕೆ ರೆಡಿ ಇರ್ತೀವಿ, ಬಟ್ ನಮಗೆ ಬ್ಯಾಕ್ ಸಪೋರ್ಟ್ ಆಗಿ ಸಂಸ್ಥೆಗಳು ಬೇಕಾಗ್ತದೆ ಖಂಡಿತವಾಗಿ.
ಹೌದು.
ಸೊ ಹಾಗಾಗಿ ಈ ಸುಮಾರು ಸಂಸ್ಥೆಗಳು ಈಗ ನಮಗೆ ನಮ್ಮ ಈಗ ಸದ್ಯದಲ್ಲಿ ಇರುವಂಥ ಟ್ಯಾಕ್ಸ್ ವ್ಯವಸ್ಥೆ ಕೂಡ ಅದೇ ರೀತಿ ಸಪೋರ್ಟ್ ಮಾಡುತ್ತೆ ಕಂಪ್ನಿಗಳಿಗೆ. ಅಂದರೆ ಅವರು ಅವರ ದುಡಿಮೆಯ ಪ್ರಾಫಿಟ್ನ ಇಂಥ ಒಂದು ಭಾಗವನ್ನು ಈ ಥರ ಸಾಮಾಜಿಕ ಚಟುವಟಿಕೆಗಳಿಗೆ ಬಳಸಬೇಕು ಅಂತ ಹೇಳ್ತಾರೆ.
ಹ್ಮ್
ಸೊ ಹಾಗಾಗಿ ಕಂಪನಿಗಳು ಅವರು ಏನು ಈ ಥರ ಹಣವನ್ನು ಈ ಥರ ಕೆಲಸಗಳಲ್ಲಿ ತೊಡಗಿಸ್ಬೇಕು ಅಂತ ಇರ್ತಾರೆ, ಅವರು ನಮ್ಮಂಥ ಆರ್ಗನೈಸೇಷನ್ಸ್ಗೆ ಹೆಲ್ಪ್ ಮಾಡಿದರೆ ನಾವು ಇನ್ನೂ ಅಷ್ಟು ಹೆಚ್ಚು ಹೆಚ್ಚು ಈ ಥರ ಜನಗಳಿಗೆ ರೀಚ್ ಔಟ್ ಮಾಡಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಯಾಕಂದರೆ ಪ್ರತಿಯೊಂದು ಕೆಲಸಕ್ಕೂ ಹಣ ಬೇಕಾಗೇ ಬೇಕಾಗುತ್ತೆ. ಮತ್ತು ಈ ಥರ ಕಂಪ್ನಿಗಳ ಸಪೋರ್ಟ್ ಇಲ್ಲದೆ ನಾವಾಗ ನಾವೇ ಮಾಡ್ತೀವಿ ಅಂತ ಹೋದರೆ ಅದು ಖಂಡಿತ ರೀಚ್ ಆಗೋದಿಲ್ಲ.
ಹೌದು.
ಸೊ ಹಾಗಾಗಿ ಆದಷ್ಟು ಹೆಚ್ಚಿನ ಸಂಖ್ಯೆಯ ಕಂಪನಿಗಳು ನಮಗೆ ಬ್ಯಾಕ್ ಸಪೋರ್ಟಾಗಿ ನಿಂತರೆ, ಈಗ ಹಿಂದೆ ಕೂಡ ನನಗೆ ಭಾಳಷ್ಟು ಕಂಪ್ನಿಗಳು ಸಪೋರ್ಟ್ ಮಾಡಿದ್ದಾರೆ.
ಹ್ಮ್
ಭಾಳಷ್ಟು ಕಾರ್ಪೊರೇಟ್ ಸಂಸ್ಥೆಗಳ ಸಹಾಯದಿಂದನೇ ನಾವು ಟಾರ್ಪಲಿನ್ಸ್ ತೊಗೊಂಡೋಗಿ ಕೊಡುವಂಥದ್ದು ಇರ್ಬೋದು, ಅಥವಾ ಸೋಲಾರ್ ಲೈಟ್ ವ್ಯವಸ್ಥೆಗಳು, ಮತ್ತು ಶಾಲೆಗಳಿಗೆ ಇನ್ಫ್ರಾಸ್ಟ್ರಕ್ಚರ್ ಪ್ರೊವೈಡ್ ಮಾಡೋದು, ಇದೆಲ್ಲ ಮಾಡಿದ್ದೀವಿ. ಆದರೆ ಇನ್ನೂ ಹೆಚ್ಚು ಹೆಚ್ಚು ಕಂಪನಿಗಳು ಬರಬೇಕು ಸರ್. ಸೊ ಹಾಗಾಗಿ ಅವ್ರುಗಳು ಇನ್ನಷ್ಟು ಬಂದರೆ ನಮಗೆ ಇನ್ನೊಂದಷ್ಟು ಬಲ ಬಂದಂಗೆ ಆಗುತ್ತೆ, ಇನ್ನೂ ಹೆಚ್ಚು ಹೆಚ್ಚು ಕೆಲಸಗಳು ಮಾಡೋಕ್ಕೆ ಅನುಕೂಲ ಆಗುತ್ತೆ.
ಮನೆಪಾಠ ಕೇಂದ್ರದ ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ಸೋಲಾರ್ ಲೈಟ್, ಜಮ್ಖಾನ, ಟೇಬಲ್, ಚೇರು ಹಾಗೂ ಲೈಬ್ರರಿ ಪುಸ್ತಕಗಳನ್ನು ನೀಡಿದರು. ಅದು ನಮ್ಮ ಮಕ್ಕಳಿಗೆ ತುಂಬ ಅನುಕೂಲ ಆಗಿದೆ.
ನನಗೆ MBA ಕಲಿಯುತ್ತಿದ್ದಾಗ Belaku Foundation ಪರಿಚಯವಾಯಿತು. ಅವರೊಂದಿಗೆ ಸೇರಿ ನಾವು ಆದಿವಾಸಿ ಹಳ್ಳಿಗಳಿಗೆ ಹೋಗಿ ಅಲ್ಲಿ ಆದಿವಾಸಿ ಜನರ ಏನು ವ್ಯವಸಾಯ ಮಾಡ್ತಾರೆ, ಅವ್ರ ಕಷ್ಟಗಳನ್ನೇ ತಿಳಿದುಕೊಂಡು, ಅಲ್ಲದೆ ಆದಿವಾಸಿ ಮಕ್ಕಳು ಕಲಿಯುತ್ತಿದ್ದಾರೆ, ಆ ಶಾಲೆಗೆ ಹೋಗ್ತಿದ್ದಾರೆ, ಅವರ ಕಷ್ಟಗಳೇನು, ಶಾಲೆಗಳಲ್ಲಿ ಏನೇನು ಕಲಿಯುತ್ತಿದ್ದಾರೆ ಎಂದು ತಿಳಿದುಕೊಂಡು Belaku Foundation ಜೊತೆ ಸೇರಿ ಅವರಿಗೆ ಆದಷ್ಟು ಸಹಾಯವನ್ನು ಮಾಡಿದ್ದೇವೆ.
ಸೊ ಹಾಗೂ ನಮ್ಮಂಥ ITನಲ್ಲಿ ಕೆಲಸ ಮಾಡುತ್ತಿರೋರಿಗೆ Belaku Foundation ಒಂದು ಒಳ್ಳೆಯ ಅಪಾರ್ಚುನಿಟಿಯನ್ನು ಕೊಟ್ಟಿದೆ. ಲೈಕ್ ನಾವು ಪ್ರತಿ ವೀಕೆಂಡ್, ಪ್ರತಿ ಶನಿವಾರ 1ರಿಂದ 7ನೇ ತರಗತಿ ಸ್ಟೂಡೆಂಟ್ಸಿಗೆ ಸ್ಪೋಕನ್ ಇಂಗ್ಲೀಷ್ ಹಾಗೂ ಹಿಂದಿ ಕ್ಲಾಸಸನ್ನು ತಗೊಳ್ತಾ ಇದ್ದೇವೆ.
Belaku Foundation ನ ಮುಂದಿನ ಪ್ಲ್ಯಾನ್ಸ್ ಏನು, ಫ್ಯೂಚರ್ ಪ್ಲ್ಯಾನ್ಸ್ ಏನು?
ಸರ್, ಖಂಡಿತ ಭಾಳ ದೊಡ್ಡ ದೊಡ್ಡ ಪ್ಲ್ಯಾನ್ ಇದೆ. ಬಟ್ ಅಗೇನ್ ಇದೆಲ್ಲ ಡಿಪೆಂಡ್ ಆಗೋದು ನಮ್ಮ ಈ ಕಾರ್ಪೊರೇಟ್ ಸಂಸ್ಥೆಗಳು ನಮ್ಮ ಜೊತೆ ಇನ್ನಷ್ಟು ಕೈ ಜೋಡಿಸಿದ್ರೆ ನಾವು ಖಂಡಿತ ಅಂದ್ಕೊಂಡಿದ್ದನ್ನು ಮಾಡೇ ಮಾಡ್ತೀವಿ. ನಮ್ಮ ಇಂಟೆನ್ಷನ್ ಇರೋದು ಆದಷ್ಟು ಈ ಹಳ್ಳಿಗಳಲ್ಲಿ, ಹಳ್ಳಿಗಳು ಮತ್ತು ರೂರಲ್ ವಿಲೇಜಸ್ಸು ಮತ್ತು ಟ್ರೈಬಲ್ ಹಾಡಿಗಳಲ್ಲಿ ಅವರಿಗೆ ಒಂದು ಬೇಸಿಕ್ ಈ ಸ್ಯಾನಿಟ್ರಿ ವ್ಯವಸ್ಥೆ ಇರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಮತ್ತು ಟಾಯ್ಲೆಟ್ ವ್ಯವಸ್ಥೆ, ಇವುಗಳನ್ನು ಮಾಡೋ ಅಂಥ ಯೋಜನೆ ಇದೆ. ಅಂದರೆ ಒಂದು ಸಂಪೂರ್ಣ ಹಳ್ಳಿಗಳನ್ನು ದತ್ತು ತಗೊಂಡು ಸಂಪೂರ್ಣವಾಗಿ ಒಂದು ವ್ಯವಸ್ಥೆಗಳನ್ನ ಕಲ್ಪಿಸುವಂಥ ಉದ್ದೇಶ ಇಟ್ಕೊಂಡಿದ್ದೀವಿ. ಬಟ್ ಅದಕ್ಕೆಲ್ಲ ನಮಗೆ ಆದಷ್ಟು ದೊಡ್ಡ ದೊಡ್ಡ ಸಂಸ್ಥೆಗಳು ಕೈ ಜೋಡಿಸ್ಬೇಕು, ಯಾಕಂದರೆ ಇದೆಲ್ಲ ಒಂದು ದೊಡ್ಡ ಬಡ್ಜೆಟ್ ಬೇಕಾಗ್ತದೆ. ಸೊ ಆ ಥರ ಪ್ಲ್ಯಾನ್ಸ್ ಇರೋದ್ರಿಂದ ಅದೊಂದಿದೆ. ಮತ್ತು ಶಾಲಾ ಮಕ್ಕಳುಗಳಿಗೆ ಅವರಿಗೆ ಒಂದಷ್ಟು ಪ್ರತಿ ಕಂಟಿನ್ಯೂಸ್ ಆಗಿ ಅವರಿಗೆ ಒಂದು ಶಾಲೆಗೆ ಹೋಗಲಿಕ್ಕೆ ಎನ್ಕರೇಜ್ ಮಾಡೋ ಥರ, ಅದೇ ನಾ ಹೇಳ್ದಾಗೆ ಬಸ್ ಫೆಸಿಲಿಟಿ ಇರೋದಿಲ್ಲ, ಆ ಥರದ್ದೆಲ್ಲ ಇರೋದ್ರಿಂದ ಆದಷ್ಟು ಮಕ್ಕಳಿಗೆ ಓಡಾಡಲಿಕ್ಕೆ ಸೈಕಲ್ ವ್ಯವಸ್ಥೆಗಳನ್ನ ಕಲ್ಪಿಸುವಂಥದ್ದು ಅಥವಾ ಯಾವ್ದಾರು ವೆಹಿಕಲ್ ವ್ಯವಸ್ಥೆ, ಬಸ್ಗಳ ವ್ಯವಸ್ಥೆ ಮಾಡುವಂಥದ್ದು. ಸೊ ಈ ಥರ ಪರಿಕಲ್ಪನೆ ಇದೆ. ಬಟ್ ನೋಡೋಣ, ಮುಂದಿನ ದಿನಗಳಲ್ಲಿ ಯಾವ್ದಾರು ಕಾರ್ಪೊರೇಟ್ ನಮ್ಮ ಜೊತೆ ಕೈ ಜೋಡಿಸಿದ್ರೆ ಭಾಳಷ್ಟು ಕೆಲಸಗಳನ್ನು ಮಾಡೋ ಉದ್ದೇಶ ಇದೆ ಸರ್.
ಸಾಕಷ್ಟು ಮಾಹಿತಿಯನ್ನು ತಮ್ಮ ಸಂಸ್ಥೆ ಬಗ್ಗೆ ತಿಳಿಸ್ಕೊಟ್ರಿ. ಇನ್ನು ಕೊನೆಯದಾಗಿ, ಯಾರಾದರೂ ದಾನಿಗಳು ಅಥವಾ ಸ್ವಯಂ ಸೇವಕರು ನಿಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತಂದರೆ ಅವರಿಗೆ ಯಾವ ಆಪ್ಷನ್ ಇದೆ?
ಸರ್, ಖಂಡಿತ. ನಮ್ಮ ವೆಬ್ಸೈಟ್ ಕೂಡ ಇದೆ, www.belakufoundation.com ಅಂತ. ನಮ್ಮ ವೆಬ್ಸೈಟ್ ಮುಖಾಂತರ ನಮ್ಮನ್ನು ರೀಚ್ ಔಟ್ ಮಾಡ್ಬೋದು. ಅದರಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇದೆ, ನಾವು ಯಾವ್ಯಾವ ರೀತಿ ಪ್ರಾಜೆಕ್ಟ್ಸ್ ಮಾಡ್ತಾ ಇದ್ದೀವಿ ಅನ್ನೋದಿದೆ, ನಮ್ಮ ಕಾಂಟ್ಯಾಕ್ಟ್ಸ್ ಕೂಡ ಇದೆ ಅದರಲ್ಲಿ. ಸೊ ಅದಕ್ಕೆ ರೀಚ್ ಔಟ್ ಮಾಡಿದ್ರೆ we will definitely be able to take their help.
ಬಹಳ ಸಂತೋಷ. ನಿಮ್ಮ ಈ ಸೇವಾ ಕಾರ್ಯ ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ.
ಇನ್ನೂ ಸಾವಿರಾರು ಜನಕ್ಕೆ ಇದರ ಸೇವೆ ದೊರಕುವಂತಾಗಲಿ, ಅವರೆಲ್ಲರ ಬಾಳಲ್ಲಿಯೂ ಕೂಡ ಉಜ್ವಲವಾದಂತಹ ಬೆಳಕು ಬರಲಿ, ನಿಮ್ಮ ಸಂಸ್ಥೆಗೂ ಒಳ್ಳೆಯದಾಗಲಿ, ನಿಮ್ಮ ಸೇವಾ ಕಾರ್ಯ ಇನ್ನೂ ಹೆಚ್ಚಾಗಲಿ ಅಂತ ಹೇಳಿ ನಾವು ಅಶ್ವವೇಗ ನ್ಯೂಸ್ನ ಕಡೆಯಿಂದ ಆಶಿಸ್ತಾ ಇದ್ದೇವೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು.
ಸೊ ತುಂಬ thanks ಬಂದಿದ್ದಕ್ಕೆ. ಏನು ಅಂದರೆ ತುಂಬ ನಾವೊಂದು ಎಲೆಮರೆ ಕಾಯಿಯಾಗಿ ನಾವು ಅಂದರೆ ನಾವು ಎಲ್ಲೂ ಇದೇ ಫಸ್ಟ್ ಟೈಮ್ ಈ ಥರ ಬಂದು ಇಂಟರ್ವ್ಯೂ ಮಾಡ್ತಿರೋದು. ನಮಗಿದೊಂದು ಸ್ಫೂರ್ತಿ ಆಗುತ್ತೆ, ನಮಗೊಂದು ಮೋಟಿವೇಟ್ ಆಗುತ್ತೆ. ಯಾಕೆಂದರೆ ನಮ್ಮನ್ನು ಯಾರೋ ಒಬ್ರು ಗುರುತಿಸಿ ನಮ್ಮನ್ನು ಈ ಥರ ಬಂದು ಮಾತಾಡಿಸಿ ನಮ್ಮ ಪ್ರಾಬ್ಲಮ್ಗಳೇನಿದೆ ಅಂತೆಲ್ಲ ತಿಳ್ಕೊಂಡು ಪ್ರೇಕ್ಷಕರಿಗೆ ರೀಚ್ ಔಟ್ಸ್ ಮಾಡಿಸಿರೋದ್ರಿಂದ ನಮಗೂ ಕೂಡ ಭಾಳ ಹೆಲ್ಪ್ ಆಗುತ್ತೆ. ಬೇರೆ ಕಾರ್ಪೊರೇಟ್ ಸಂಸ್ಥೆಯವರು ನಮ್ಮ ಕೆಲಸ ನೋಡಿ ಅವರು ಕೈ ಜೋಡಿಸ್ಲಿಕ್ಕೆ ಬರೋಕ್ಕೆ ಈಸಿ ಆಗುತ್ತೆ. ಸೊ ಹಾಗಾಗಿ ನಮ್ಮ ಚಾನಲ್ನವರಿಗೂ ಕೂಡ ಮತ್ತು ನಿಮ್ಮ ಎಲ್ಲ ತಂಡದವರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಸ್ವಾಮಿ ವಿವೇಕಾನಂದರು ಹೇಳ್ತಾರಲ್ಲ, ಏಳಿ ಎದ್ದೇಳಿ ಗುರಿ ಮುಟ್ಟುವವರೆಗೆ ನಿಲ್ಲದಿರಿ ಅಂತ. ಹಾಗೆ ನಾವೇನಾದರೂ ಮಾಡಬೇಕು ಅಂತ ಡಿಸೈಡ್ ಮಾಡಿದರೆ ಸಮಾಜದ ಬೆಂಬಲ ಅದಕ್ಕೆ ಖಂಡಿತವಾಗ್ಲೂ ಸಿಗುತ್ತೆ. ನಮ್ಮ ಉದ್ದೇಶ ಚೆನ್ನಾಗಿದ್ದರೆ, ನಮ್ಮ ಗುರಿ ಸ್ಪಷ್ಟವಾಗಿದ್ದರೆ ಖಂಡಿತವಾಗ್ಲೂ ಕೂಡ ನಾವು ಅಂದ್ಕೊಂಡಂತಹ ಸೇವಾ ಕಾರ್ಯವನ್ನು ಮಾಡ್ಬೋದು. ಅದಕ್ಕೆ ಒಂದು ನಿದರ್ಶನ ಈ ಬೆಳಕು ಸಂಸ್ಥೆ. ಅವರಿಗೆ ನಮ್ಮೆಲ್ಲರ ತನು ಮನ ಧನದ ಸಹಕಾರವನ್ನು ನೀಡೋಣ ಅಂತ ಹೇಳಿ ತಿಳಿಸ್ತಾ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ವ್ಯಕ್ತಿ ಅಥವಾ ಸಂಸ್ಥೆಯೊಡನೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್.